ಎಲ್ಲಿ ಬಂದಿದ್ದೀರಾ?
ಫೈನಲಿ ಸ್ಯಾರಿ ಶಾಪಿಂಗ್ ಬಂದಿದ್ದೀವಿ. ಕನ್ನಡಿನೇ ಕನ್ನಡ
ಕನ್ನ Canada
इसका इस
ಕನ್ನಡ
Kannada.
तो अच्छा लगा बहुत. हाँ एग्जैक्टली. ठीक ठीक आहे, मी कव्हर करतो, काय प्रॉब्लेम नाही. काकीना पण कव्हर करतो.
हाय.
Hi.
Hi.
Two thousand five sorry two fifty rupees.
Correct. Three fifty ಹೇಳಿದ್ರು, ನಾನು ಟೂ ಫಿಫ್ಟಿ ಕೊಟ್ಟಿದ್ದೀನಿ. ರೋಡ್ ಸೈಡ್ ಶಾಪಿಂಗ್ ದಾದರ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಇಲ್ಲಿ ಮುಂಬೈಲಿ ಒಂದು ಅಡ್ವಾಂಟೇಜ್ ಇದೆ ಅಂದರೆ ಟ್ರಾನ್ಸ್ಪೋರ್ಟೇಷನ್. ಸೊ ಈಗ ನಾವು ಮನೆಯಿಂದ ಹೊಟ್ಟಿದ್ದೀವಿ, ಆಟೋಲಿ ಬಂದಿದ್ದೀವಿ ನೋಡಿ. ಆಟೋದು ಫೇರ್ ಬರೀ ಟ್ವೆಂಟಿ ಸಿಕ್ಸ್ ರುಪೀಸ್ ಆಗಿದೆ. That is the advantage of Mumbai. ನಿಮಗೆ ಮಿನಿಮಮ್ ಕಾಸ್ಟಲ್ಲಿ ನೀವು ಟ್ರಾನ್ಸ್ಪೋರ್ಟೇಷನ್ ತಗೋಬೋದು, ಏನೂ ಚೀಟಿಂಗ್ ಆಗಲ್ಲ, ಬರೀ ಮೀಟರಲ್ಲಿ ಫೇರ್ ಆಗುತ್ತೆ. ನೋಡಿ ಇವಾಗ ಮಿನಿಮಮ್ ಟ್ರಾನ್ಸ್ಪೋರ್ಟೇಷನ್ ನಾವು ಬೇರೆ ಬ್ಯಾಂಗ್ಳೂರಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ಮಿನಿಮಮ್ ಫಿಫ್ಟಿ ಇಲ್ಲ ಅಂದರೆ ಸಿಕ್ಸ್ಟಿ ರುಪೀಸ್ ಕೇಳ್ತಾರೆ. ಬಟ್ ಇಲ್ಲಿ ಆ ಥರ ಏನಿಲ್ಲ, ಮೀಟರಲ್ಲಿ ನೀವು ಮಿನಿಮಮ್ ಫೇರ್ ಮಾಡಿಬಿಟ್ಟು ಪೇ ಮಾಡಿಬಿಟ್ಟು ಬರ್ಬೋದು. ಸೊ ಸರ್ ಕಿತ್ನಾ ಹುವಾ?
Twenty six.
Twenty six. Okay sir, thank you. ಇನ್ನೊಂದು ಮುಂಬೈಲಿ ಏನಿದೆ, ಪ್ರತಿ ಸ್ಟೇಷನಲ್ಲಿ ಪ್ರತಿ ರೋಡಲ್ಲಿ ನಿಮಗೆ ಎಲ್ಲ ಕಡೆ ಶಾಪ್ ಸಿಗುತ್ತೆ. ಯಾವುದು ರೋಡ್ ಡೆಡ್ ರೋಡ್ ಸಿಗಲ್ಲ. ಸ್ಟೇಷನ್ ಹತ್ರ ಎವ್ರಿ ಆಲ್ಮೋಸ್ಟ್ ಎವ್ರಿ ಸ್ಟೇಷನ್ ನಿಮಗೆ ಮಾರ್ಕೆಟ್ ಸಿಗ ಸಿಗತ್ತೆ, ಎಲ್ಲ ಲೋಕಲ್ ಅಂಗಡಿಗಳು. ನಾವು ಎಲ್ಲಿ ಹಿಡ್ಕೊಂಡು ಆಟೋ ಹಿಡ್ಕೊಂಡ್ವಿ ಅಲ್ಲೇನೆ ಬಸ್. ಇಲ್ಲಿ ಮುಂಬೈಲಿ ಒಂದು ಅಡ್ವಾಂಟೇಜ್ ಇದೆ ಅಂದರೆ ಟ್ರಾನ್ಸ್ಪೋರ್ಟೇಷನ್. ಸೊ ಈಗ ನಾವು ಮನೆಯಿಂದ ಹೊಟ್ಟಿದ್ದೀವಿ, ಆಟೋಲಿ ಬಂದಿದ್ದೀವಿ ನೋಡಿ. ಆಟೋದು ಫೇರ್ ಬರೀ ಟ್ವೆಂಟಿ ಸಿಕ್ಸ್ ರುಪೀಸ್ ಆಗಿದೆ. That is the advantage of Mumbai. ನಿಮಗೆ ಮಿನಿಮಮ್ ಕಾಸ್ಟಲ್ಲಿ ನೀವು ಟ್ರಾನ್ಸ್ಪೋರ್ಟೇಷನ್ ತಗೋಬೋದು, ಏನೂ ಚೀಟಿಂಗ್ ಆಗಲ್ಲ, ಬರೀ ಮೀಟರಲ್ಲಿ ಫೇರ್ ಆಗುತ್ತೆ. ನೋಡಿ ಇವಾಗ ಮಿನಿಮಮ್ ಟ್ರಾನ್ಸ್ಪೋರ್ಟೇಷನ್ ನಾವು ಬೇರೆ ಬ್ಯಾಂಗ್ಳೂರಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ಮಿನಿಮಮ್ ಫಿಫ್ಟಿ ಇಲ್ಲ ಅಂದರೆ ಸಿಕ್ಸ್ಟಿ ರುಪೀಸ್ ಕೇಳ್ತಾರೆ. ಬಟ್ ಇಲ್ಲಿ ಆ ಥರ ಏನಿಲ್ಲ, ಮೀಟರಲ್ಲಿ ನೀವು ಮಿನಿಮಮ್ ಫೇರ್ ಮಾಡಿಬಿಟ್ಟು ಪೇ ಮಾಡಿಬಿಟ್ಟು ಬರ್ಬೋದು. ಸೊ ಸರ್ ಕಿತ್ನಾ ಹುವಾ?
Twenty six.
Twenty six. Okay sir, thank you. ಇನ್ನೊಂದು ಮುಂಬೈಲಿ ಏನಿದೆ, ಪ್ರತಿ ಸ್ಟೇಷನಲ್ಲಿ ಪ್ರತಿ ರೋಡಲ್ಲಿ ನಿಮಗೆ ಎಲ್ಲ ಕಡೆ ಶಾಪ್ ಸಿಗುತ್ತೆ. ಯಾವುದು ರೋಡ್ ಡೆಡ್ ರೋಡ್ ಸಿಗಲ್ಲ. ಸ್ಟೇಷನ್ ಹತ್ರ ಎವ್ರಿ ಆಲ್ಮೋಸ್ಟ್ ಎವ್ರಿ ಸ್ಟೇಷನ್ ನಿಮಗೆ ಮಾರ್ಕೆಟ್ ಸಿಗ ಸಿಗತ್ತೆ, ಎಲ್ಲ ಲೋಕಲ್ ಅಂಗಡಿಗಳು. ನಾವು ಎಲ್ಲಿ ಹಿಡ್ಕೊಂಡು ಆಟೋ ಹಿಡ್ಕೊಂಡ್ವಿ ಅಲ್ಲೇನೆ ಬಸ್ ಸ್ಟಾಪ್ ಇತ್ತು. ಸೊ ನಾವು ನಮಗೆ ಆಪ್ಷನ್ ಕೂಡ ಇತ್ತು ಬಸ್ಸಲ್ಲಿ ಬರೋಕ್ಕೆ. ಬಸ್ಸಲ್ಲಿ ಬರಬೇಕು ಅಂದರೆ ಮಿನಿಮಮ್ ಫೇರ್ ಫೈವ್ ರುಪೀಸ್. ನಾನು ಅಲ್ಲಿಂದ ಇಲ್ಲಿ ಫೈವ್ ರುಪೀಸ್ ಸ್ಟೇಷನ್ಗೆ ಬರ್ಬೋದು. ಇಲ್ಲಿ ಸ್ಟೇಷನ್ ಆಚೆನೇ ಬಸ್ ಸ್ಟ್ಯಾಂಡ್ ಇದೆ ಆ್ಯಂಡ್ ಅಲ್ಲಿ ರೈಲ್ವೆ ಸ್ಟೇಷನ್ ಇದೆ ಮುಂದೆ. ಸೊ ನಾವೀಗ ಟ್ರೈನ್ ಇಟ್ಕೊಂಡು ದಾದರ್ ಹೋಗಬೇಕು. ಮತ್ತೆ ನಾವು ದಾದರ್ ಹೋಗ್ತಾ ಇದ್ದೀವಿ. ಮಿನಿಮಮ್ ಟಿಕೆಟ್ ಟ್ವೆಂಟಿ ರುಪೀಸ್, ಇದು ರಿಟರ್ನ್ ಟಿಕೆಟ್ ಇದೆ. ಸೊ ಇದರಲ್ಲಿ ಹೋಗ್ಬೋದು ಮತ್ತೆ ರಿಟರ್ನ್ ಬರ್ಬೋದು. ಎ ಸಿ ಲೋಕಲ್ ಕೂಡ ಆಪ್ಷನ್ ಇದೆ ಮುಂಬೈಯಲ್ಲಿ. ಏನಾದರೂ ಲಾಂಗ್ ಟ್ರಾವೆಲ್ ಮಾಡ್ಬೋದು ಅಂದರೆ ನೀವು ಎ ಸಿ ಲೋಕಲ್ ಆಪ್ಟ್ ಮಾಡ್ಬೋದು, ಎ ಸಿದು ಟಿಕೆಟ್ ತಗೋಬೇಕು. ಟ್ರೈನ್ ಕೋಚಲ್ಲಿ ರೆಸ್ಟೋರೆಂಟ್ ಮಾಡಿದ್ದಾರೆ ನೋಡಿ. ಆ್ಯಂಡ್ ನೋಡಿ ಜನಗಳು ಎಷ್ಟು ನಿಂತಿದ್ದಾರೆ ತಿನ್ನೋಕ್ಕೆ. ನೋಡಿ ಕೌಂಟ್ರಲ್ಲಿ ನೋಡಿ, ಆಲ್ವೇಸ್ ಆಲ್ವೇಸ್ ಹಿಂಗೆ ಇರುತ್ತೆ.
ತುಂಬ ರಶ್ ಇದೆಯಲ್ಲ. ಮೆನು ನೋಡಿ, ಯಾವ ಲಸ್ಸಿ ಬೇಕು ಹೇಳಿ. देखो, आपकी लस्सी लेने के लिए मैं मेरे बीबी को बैंगलोर से उठा के यहाँ पे लाया हूँ, ठीक है। और ये यूट्यूबर है, ये यूट्यूबर है, ठीक है। और मैं उसको अभी बैंगलोर से यहाँ पे लस्सी खाने के लिए लाया हूँ क्योंकि आपका लस्सी बहुत फेमस है।
दो mango dry fruit two twenty.
Two twenty. Actually, my favorite when I was in college, you know, my uh, actually my twelfth exam center was here very nearby in Matunga. So I every day used to have lassi after exam. ಹೆಂಗಿದೆ ಲಸ್ಸಿ?
ಮಹಾರಾಷ್ಟ್ರದ್ದು ಫೇಮಸ್ ಸ್ಯಾರೀಸ್ ಪೈಠಣಿ ಸ್ಯಾರೀಸ್. ಸೊ ಮಹಾರಾಷ್ಟ್ರದ್ದು ಫೇಮಸ್ ಸ್ಯಾರೀಸ್ ಪೈಠಣಿ ಸ್ಯಾರಿ ತಗೊಳಕ್ ಬಂದಿದ್ದೀನಿ.
ಜೋರಾಗಿ ಮಾತಾಡು, ಕೇಳಿಸ್ತಾ ಇಲ್ಲ.
हे आपल्याला शिवशाही पैठणी येणार तीन हजार नऊशे नव्वद. कलर पैठणीचे सगळे भेटणार आपल्याला. शिवशाही पैठणी स्टँडर्ड कलर डबल बुट्टीचं काम येईल. कलर पाहिजे चार कलर येतील तुम्हाला. हे कलांजलीमध्ये रेंज सेम आहे, पण हे आपल्याला हे सेल्फ येणार, हे कॉन्ट्रास्ट आहे. टर्निंग बॉर्डर आहे. ही कलमकारी पदर येते आणि
ಸೀರೆ ಅನ್ನೋದು ನಮ್ಮ ಹೆಣ್ಮಕ್ಳಿಗೆ ಒಂಥರ ಖುಷಿ. ಪ್ರತಿ ರಾಜ್ಯಕ್ಕೂ ಅದರದ್ದೇ ಆದಂಥ ವಿಶೇಷ ಸೀರೆಗಳಿರುತ್ತೆ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಹೆಮ್ಮೆ ಮೈಸೂರು ಸಿಲ್ಕ್ ಹೇಗೋ, ಮಹಾರಾಷ್ಟ್ರದಲ್ಲಿ ಪೈಠಣಿ ಸ್ಯಾರಿಗಳು ಹಾಗೆ. ನೀವು ಸಾಕಷ್ಟು ಸೆಲೆಬ್ರಿಟೀಸ್, ಬಾಲಿವುಡ್ ಸೆಲೆಬ್ರಿಟೀಸ್ಗಳು ಹಾಕಿರೋದನ್ನು ನೋಡಿರ್ತೀರ. ನನಗೆ ಒಂದು ಡ್ರೀಮ್ ಇದೆ. ಆ ಡ್ರೀಮ್ ಏನಂದರೆ, ಎಲ್ಲ ರಾಜ್ಯದಲ್ಲೂ ಒಂದು ಒಂದು ಸ್ಪೆಷಲ್ ಸ್ಯಾರೀಸ್ ಇರುತ್ತೆ. ಆ ಎಲ್ಲದು ಆ ಒಂದು ಒಂದು ಸ್ಯಾರಿ ಅಟ್ಲೀಸ್ಟ್ ನನ್ನ ವಾರ್ಡ್ರೋಬಲ್ಲಿ ಇರಬೇಕು ಅಂತ. ಆ ಕನಸು ಯಾವಾಗ ನನಸಾಗತ್ತೆ ಗೊತ್ತಿಲ್ಲ, ಬಟ್ ಖಂಡಿತ ಅದನ್ನು ನನಸು ಮಾಡಿಕೊಂಡೇ ಮಾಡ್ಕೋತೀನಿ. ಹಾಗೆ ನಮ್ಮ ಮೈಸೂರು ಸಿಲ್ಕ್ ಹೇಗೆ ಪ್ಯೂರ್ ಚಿನ್ನದ ಝರಿ ಮತ್ತು ರೇಷ್ಮೆಯಿಂದ ತಯಾರಾಗುತ್ತೋ ಹಾಗೆ ಪೈಠಣಿ ಸ್ಯಾರಿಗಳು ಕೂಡ ತಯಾರಾಗುತ್ತೆ. ಮತ್ತು ಈ ಪೈಠಣಿ ಸ್ಯಾರಿಗಳ ಪ್ರೈಸ್ ಏನಿದೆ ಅದು ರೇಷ್ಮೆ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಇದು ಕೂಡ ನಮ್ಮ ಮೈಸೂರು ಸಿಲ್ಕಲ್ಲಿ ಹೇಗೆ ಟೂ ಲ್ಯಾಕ್ ತ್ರೀ ಲ್ಯಾಕ್ ತನಕ ಪ್ರೈಸ್ನಲ್ಲಿ ನಿಮಗೆ ಪ್ಯೂರ್ ರೇಷ್ಮೆನಲ್ಲಿ ಸೀರೆಗಳು ಸಿಗುತ್ತೋ ಹಾಗೆ ಇದು ಕೂಡ ತುಂಬ ಕಾಸ್ಟ್ಲಿ ಸ್ಯಾರೀಸ್ ಆ ಪ್ರೈಸ್ ರೇಂಜಲ್ಲಿ ನಿಮಗೆ ಸಿಗುತ್ತೆ. ಸೊ ಇದ್ರಲ್ಲಿ ಕೂಡ ಸೆಮಿ ಪೈಠಣಿ ಕೂಡ ನಿಮಗೆ ಸಿಗುತ್ತೆ. ಮತ್ತು ಈ ಸೀರೆಗಳೇನಿದೆ ಅದು ತುಂಬಾ ಡಿಫ್ರೆಂಟ್ ಲುಕ್ಕನ್ನು ಕೊಡುತ್ತೆ. ನೀವೇನಾದರೂ ಮುಂಬೈಗೆ ಬಂದರೆ ಖಂಡಿತ ಒಂದು ಪೈಠಣಿ ಸ್ಯಾರಿನ ಪರ್ಚೇಸ್ ಮಾಡಿ.
याला चंदेरीचा ब्लाऊज आहे त्याच्यामध्ये कलांजली पैठणी.
ಓಕೆ ಓಕೆ अभी ट्रेंडिंग कौन सा है?
प्रत्येक पीस
Wow,
trending
trending अभी लोटस बॉर्डर है, ये ज्यादा चलता है. हा लोटस और ये जो है ना टर्निंग वाला, हे जास्त चालतं.
hey, this looking very nice actually.
मग नंतर कसं आपल्याला कलर कॉम्बिनेशन कुठलं आवडतं त्याच्यावरती, कॉम्बिनेशन वगैरे कुठलं आवडतं तुम्हाला.
वही दिखा रहे, ये चार हजार का है, ये पाँच हजार का है। रेंज वही दिखा रहे हैं, लेकिन उसमें अलग अलग कलेक्शन दिखा रहे हैं। ये ये रिंग बॉर्डर आता है, बॉर्डर अलग अलग आएगा।
मैं ये कलर बहुत अच्छा लग रहा है. हो, Vidya's Voyage, Vidya's Voyage.
कोणतं नाव काय? काय? विद्या.
तो हा बँगलोरचं आहे, बँगलोरची आहे ती, कन्नड आहे.
हा.
माझी बायको आहे पण तरी पण.
विद्या जॉईस.
कॉम्बिनेशन एकदम रिच लगेगा मैडम,
हो.
आम्हाला काय, आम्ही बघतो.
कॉन्ट्रास्ट है ना, एकदम क्लास लगेगा, प्योर हैंडलूम का मैचिंग है।
हो हो.
ह्याची रेंज काय आहे हो?
ये फोर थाउजेंड.
विद्या जॉईस.
वो ब्लाउज आहे.
उसका इसका ये बहुत अच्छा था.
कन्नड आहे. विद्या जॉईस कन्नडी आहे.
ಕನ್ನಡಿ नहीं, ಕನ್ನಡ.
कन्नड, कॅनडा.
इसका इस
ಕನ್ನಡ.
कन्नडा हिंदी असेल ना पण तो.
पण महाराष्ट्राची सून आहे ती, काय काळजी करू नका.
तुमचा छान सुंदर वाटेल साडी.
ಬಾರ್ಡರ್ ದೊಡ್ಡದಾಯ್ತಾ ಇದು ತುಂಬಾ?
हम्म.
नाही, हे पैठणीची बॉर्डर आहे, पाहिजे तशी पिनिंग होणार ते. ते आता तुम्ही गाडीवरती बघताय, प्रॉपर नेसल्यावरती ते छानच वाटेल.
ಅವ್ರು ಚುನ್ರಿ ಹೆಂಗ್ ಮಾಡ್ತಾರೆ ನೋಡು.
मला ते
If you want to take, go with that price range also you can go na, ten thousand not an issue. But I think this looks very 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 good. नहीं नहीं, तुम तुम जरा जरा डाइवर्ट मत हो जाओ, थोड़ा देर वेट करो. ನೋಡು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡು. ಲುಕಿಂಗ್ ಗುಡ್ ನೋಡು, ಪರ್ಫೆಕ್ಟ್ ಆಗಿ ಹಾಕಿದ್ದಾರೆ ಅವ್ರ ಸಾರಿ. So depends how you wear on also ನಾ. मेरे को तो अच्छा लगा बहुत.
ब्लाऊज आहे, कलर कॉम्बिनेशन पण रिच वाटेल हा.
मुझे तो बहुत अच्छा लग रहा है.
क्लास वाटेल.
मतलब मेरा स्किन टोन के लिए ये
हाँ, बहुत अच्छा लग रहा है.
क्लास लगेगा ये कलर, मेटालिक कलर है ना, तो कलर को और उल्टा रिप्लाई देगा ये कलर।
हम्म
तो ये वाइब्रेंट नहीं लगेगा, एकदम क्लास लगेगा।
मेरा स्किन
इधर देखो, यहाँ से बढ़िया दिख रहा है.
मतलब पॉलिस्टर कपड़ा नहीं है, power कपड़ा है,
हम्म looking very nice actually. I like this personally, but you still have choice for colors. I don't have.
Colour class लगेगा।
हम्म आणि ती पकडा मगाशी जशी तिकडची पकडली होती ती ती जी एक मोरपंखी पकडली होती ना ती त्या साईडनं, हा त्या साईडने दाखवा ती फक्त. हा एक्झॅक्टली. ठीक आहे
बोलवले
ठीक आहे, मी कव्हर करतो, काय प्रॉब्लेम नाही. काकीना पण कव्हर करतो.
हा, हाय.
हाय,
हाय. कोणतं चॅनल काम बघवायला?
मी दाखवतो तुम्हाला दोन मिनिटं थोडा.
फोर नाईन.
ಇದು ಒಂಥರ ಡಿಫ್ರೆಂಟ್ ಕಲರು, ಚಾಕ್ಲೇಟ್.
आणि ते सेम कलर पाहिजे ना तुम्हाला, हा बघा.
ಫೈನಲಿ ಸ್ಯಾರಿ ತಗೊಂಡೆ.
ಹ್ಮ್ ಪಾಕೆಟಿಂದ ಕೈ ತೆಗೀರಿ.
ತುಂಬಾ ವೆರೈಟೀಸ್ ಆಫ್ ಸ್ಯಾರೀಸ್ ನೀವು ಕೂಡ ನೋಡಿದೀರಾ. ಸೊ ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಬೋಲೋ ಮೇಡಮ್, ಕ್ಯಾ ಕಿಯಾ?
ಆಕ್ಚುಲಿ ಸ್ಯಾರಿ ಶಾಪಿಗೆ ಹೋಗಿದ್ವಲ್ಲ, ಆಚೆ ಕಡೆ ನೋಡಿದೆ, ತುಂಬಾ ಚೆನ್ನಾಗಿ ಬ್ಯಾಕ್ ಶಾಪ್ಗಳಿತ್ತು. ನೋಡಿ ಎಷ್ಟೊಂದು ವೆರೈಟೀಸ್ ಇದೆ.
ಹ್ಮ್
ಸೊ ಎಲ್ಲಾದ್ರೂ ಮದ್ವೆ ಫಂಕ್ಷನ್ ಹೋಗಕ್ಕೆ ಚೆನ್ನಾಗಿದೆ ಅಂತ ನಾನು ಇದನ್ನ ಪರ್ಚೇಸ್ ಮಾಡಿದೆ. ಚೆನ್ನಾಗಿದೆ ಅಲ್ಲ? ಎಷ್ಟಿರ್ಬೋದು ಹೇಳಿ?
two thousand five sorry two fifty rupees.
Correct, three fifty ಹೇಳಿದ್ರು, ನಾನು ಟೂ ಫಿಫ್ಟಿ ಕೊಟ್ಟಿದ್ದೀನಿ. ರೋಡ್ ಸೈಡ್ ಶಾಪಿಂಗ್ ದಾದರ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ.